ಒಡಿಪುದ ಉಲ್ಲಾಯೆ ಪನ್ಪಿನ ತರೆಬರವುದೊಟ್ಟುಗೆ ಕಬಿತೆ ಪಟ್ಟೊರುಲ್ಲೆರ್ ದಿವ್ಯ ಅಂಚನ್.
ನಮಸ್ತೆ ಮಾತೆರೆಗ್ಲ. ಮದ್ವೆರೆ ಗೊಲಿದು ಬತ್ತಿನ ಪುತ್ತೊಲಿ ಬಾಲೆ ಒಡಿಪುದ ಸಿರಿಗುಡಿಟ್ ಮೆನ್ಕುನ ತೂಲೆ. ಮದ್ವೆರೆ ಗೊಲಿದು ಬತ್ತಿನ ಪುತ್ತೊಲಿ ಬಾಲೆ ಒಡಿಪುದ ಸಿರಿಗುಡಿಟ್ ಮೆನ್ಕುನ ತೂಲೆ. ಕನಕನ ಭಕ್ತಿಗ್ ದಿಟ್ಟಿ ಪಾರೈನ ಗುಲ್ಲೆ ಲೋಕುಗೆ ತೋಜಯರು ಶ್ರೀ ಕೃಷ್ಣ ಲೀಲೆ. ಕನಕನ ಭಕ್ತಿಗ್ ದಿಟ್ಟಿ ಪಾರೈನ ಗುಲ್ಲೆ ಲೋಕುಗೆ ತೋಜಯರು ಶ್ರೀ ಕೃಷ್ಣ ಲೀಲೆ. ಗೆಜ್ಜೆ ಗಿಲಿಗಿಲಿ ಮಲ್ತೊಂದು ಬತ್ತಾರ ನೈಲೆದ ಸುಯಿ ಇರೆ ಸಿರಿಮುಡಿಕ್ ಸಿಂಗಾರ. ಗೆಜ್ಜೆ ಗಿಲಿಗಿಲಿ ಮಲ್ತೊಂದು ಬತ್ತಾರ ನೈಲೆದ ಸುಯಿ ಇರೆ ಸಿರಿಮುಡಿಕ್ ಸಿಂಗಾರ. ಮುತ್ತುದ ಮಾಲೆ ಇರೆ ಪೊರ್ಲ ಬಂಗಾರ ಉಡಲ್ ದುನಿಪುಂಡು ಇರೆನ ಪೊರುಲುದ ಸ್ವರ. ಮುತ್ತುದ ಮಾಲೆ ಇರೆ ಪೊರ್ಲ ಬಂಗಾರ ಉಡಲ್ ದುನಿಪುಂಡು ಇರೆನ ಪೊರಲುದ ಸ್ವರ. ಏರು ಮಲ್ದಿನ ಪುಣ್ಯದ ಫಲನೋ ತುಳುವ ಮಣ್ಣುಗು ದೀಯರು ಚರಣೋ. ಏರು ಮಲ್ದಿನ ಪುಣ್ಯದ ಫಲನೋ ತುಳುವ ಮಣ್ಣುಗು ದೀಯರು ಚರಣೋ. ತುಳುವೆರಿಲ್ಲದ ಮೂಡೆ ಪೇರು ಇರೆಗ್ ಇಷ್ಟನೋ. ತುಳುವೆರಿಲ್ಲದ ಮೂಡೆ ಪೇರು ಇರೆಗ್ ಇಷ್ಟನೋ. ಅಟ್ಟೆಮಿಗು ಒಡಿಪುದ ಬಾಲೆ ಕಿಟ್ನೆ ಬತ್ತೇನೋ. ಅಟ್ಟೆಮಿಗು ಒಡಿಪುದ ಬಾಲೆ ಕಿಟ್ನೆ ಬತ್ತೇನೋ. ಭಜನೆದ ಅಜೆನಿಗು ಒಲಿದು ಸ್ವಾಮಿ ಬತ್ತೇರು ಲೋಕ ಕಾಪುನ ಎಲ್ಯ ದೇಕಿದ ಮಲ್ಲ ದೇಬೇರು. ಭಜನೆದ ಅಜೆನಿಗು ಒಲಿದು ಸ್ವಾಮಿ ಬತ್ತೇರು ಲೋಕ ಕಾಪುನ ಎಲ್ಯ ದೇಕಿದ ಮಲ್ಲ ದೇಬೇರು. ದ್ವಾರಕೆದ ಐಸಿರುನು ಒಡಿಪುಡು ಬೆಳಗಾಯರು ಧರ್ಮದ ಗೇನುನು ಉಡಲುಡು ಪುಟ್ಟಾಯರು. ದ್ವಾರಕೆದ ಐಸಿರುನು ಒಡಿಪುಡು ಬೆಳಗಾಯರು ಧರ್ಮದ ಗೇನುನು ಉಡಲುಡು ಪುಟ್ಟಾಯರು. ಪುಟ್ಟಿ ಪುರಿ ಜೀವಗು ಬೋಡು ಸಾಯ ಇರೆನ ಮತಿದಾಂತಿನ ಬದುಕುಗು ಈರೆ ಗತಿಯೇನ. ಪುಟ್ಟಿ ಪುರಿ ಜೀವಗು ಬೋಡಿರೆನ ಬೋಡು ಸಾಯ ಇರೆನ ಮತಿದಾಂತಿ ಬದುಕುಗು ಈರೆ ಗತಿಯೇನ. ಬಕುತಿದ ಸುಗಿಪುಗು ಕೊರ್ಪರು ಅಭಯ ಬಾಮಿದ್ ಕಾಪುಲೆ ಓ ಒಡಿಪುದ ಉಳ್ಳಾಯ. ಬಕುತಿದ ಸುಗಿಪುಗು ಕೊರ್ಪರು ಅಭಯ ಬಾಮಿದ್ ಕಾಪುಲೆ ಓ ಒಡಿಪುದ ಉಳ್ಳಾಯ. ಸೊಲ್ಮೆಲು.
ನಿಚ್ಚ ಬದುಕುದ ಸೊಚ್ಚ ತಿರ್ಲುನ್ ಗೀತೆದ ಮೂಲಕ ಸಾರನ ಸಿರಿ ಕೃಷ್ಣ ದೇಬೆರೆನ ಬಗೆಟ್ ತುಳು ಕಬಿತೆನ್ ಪಟ್ಟೊನ್ನ ದಿವ್ಯ ಅಂಚನೆರೆಗ್ ಸೊಲ್ಮೆಲು.